Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದು ನಾನು 8:45 ಆಗಿದೆ ಇವಾಗ ಟೈಮ್ ಬಂದು. 8:45ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತಲ್ಲಿ ಏನು ಅಂತಂದರೆ ನಾವು nightout ಹೋಗ್ತಾ ಇದ್ದೀವಿ ಡಿನ್ನರ್ಗೆ. ಏನಕ್ಕೆ ಇಷ್ಟೊತ್ತಲ್ಲಿ ಅಂತಂದರೆ ಬೆಳಗಿಂದ ಗೈಸ್ ಕೆಲಸ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ. ಏನು ಕೆಲಸ ಅಂದರೆ ನಾವು ನಮ್ಮ ಅಮ್ಮ ಮನೆಯಿಂದ ಶಿಫ್ಟಿಂಗ್ ಮಾಡಿದ್ವಿ, ಮನೆ ಶಿಫ್ಟ್ ಮಾಡಿದ್ವಲ್ಲ, ಅದು ಅಮ್ಮ ಮನೆ ಅಂತಂದರೆ ನಮ್ಮ ಅತ್ತೆ ಮನೇನ ಇವಾಗ ನಾವು ನಮ್ಮ ಮನೆ ಕಟ್ಟಬೇಕಂತಂದರೆ ಅದು ಬೀಳಿಸ್ಬೇಕಲ್ವ ಮನೆ, ಅದರಿಂದ ಆ ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆದ್ವಿ. ಬೆಳಗಿಂದ ಅದನ್ನೆಲ್ಲ ಜೋಡಿಸಿ ಎತ್ತಿ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿದ್ದೀವಿ. ಅದಕ್ಕೆ ಅಡುಗೆ ಏನೂ ಮಾಡಿಲ್ಲ ಮನೆಯಲ್ಲಿ. ಹಸ್ಬೆಂಡು ಏನು ಮಾಡಬೇಡ, ಹೊರಗಡೆ ಕರ್ಕೊಂಡೋಗ್ತೀನಿ ಅಂತ ಹೇಳಿದ್ರು. ಅದಕ್ಕೆ ರೆಡಿ ಆಗಿದ್ದೀವಿ ನೋಡಿ, ಹಿಂಗೆ ರೆಡಿ ಆಗಿದ್ದೀವಿ. ಹಸ್ಬೆಂಡಲ್ಲಿ ಕೂತಿದ್ದಾರೆ ನೋಡಿ. ಮಾಮ ಮಾಮ ಹಾಯ್ ಮಾಡು. ಹಾಯ್ ಮಾಡೋಕ್ಕೂ ಜಿಪ್ನತನ ಮಾಡ್ತಾರೆ ಇವ್ರು. ಹಾಯ್ ಮಾಡಲ್ಲ. ಓಕೆ ಗಾಯ್ಸ್, ರೆಡಿ ಆಗಿದ್ದೀನಿ. ನಮ್ಮ ಪ್ರಿಯಾಂಕಾ ರೆಡಿ ಆಗ್ತವಳೆ, ಅವಳಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ರೆಡಿ ಆದಮೇಲೆ ನಾವು ಮೂರು ಜನರು ಔಟಿಂಗ್ ಹೋಗ್ತೀವಿ. ಎಲ್ಲಿ ಹೋಗ್ತೀವಿ, ಏನು ತಿಂತೀವಿ ಅಂತ ವೀಡಿಯೋಸ್ ಮಾಡ್ತೀನಿ, ನೋಡ್ತಾರೆ. ಗಾಯ್ಸ್ ನೋಡಿ, ಇಲ್ಲಿ ಎಷ್ಟು ಕತ್ಲಿದೆ ನಮ್ಮೂರಲ್ಲಿ, ಕಾಡ್ ಥರ ಇದೆ ನೋಡಿ. ಅಲ್ಲಲ್ವಲ್ಲೂ ಒಂದು ಲೈಟ್ಸ್ ಹಾಕಿದ್ದಾರೆ, ಅದು ಈ ನಡುವೆ ಹಾಕಿದ್ದಾರೆ, ಅದರಿಂದ ಸ್ವಲ್ಪ ಓಡಾಡ್ಬೋದು. ಅದಕ್ಕೆ ಮುಂಚೆ ಕತ್ಲಿದ್ರು ನಾವು ಓಡಾಡ್ತಾ ಇದ್ವಿ, ಭಯ ಏನಿಲ್ಲ ಗಾಯ್ಸ್. ಇಲ್ಲಿ ದೆವ್ವ ಅಂತೂ ಏನೂ ಇಲ್ಲ, ಜನರಿಗಷ್ಟೇ ಭಯ ಬೀಳ್ಬೇಕಿಲ್ಲಿ. ನೋಡಿ ನೋಡಿ ಹೆಂಗಿದೆ ನಮ್ಮೂರು, ಕಾಡ್ ಕಾಡ್ ತರ ಇದೆ. ಬೆಳಗ್ಗೆ ಹೊತ್ತು ಮಾತ್ರ ಚೆನ್ನಾಗಿರುತ್ತೆ ಜನ. ಇದು RTO ಇದೆ ಇಲ್ಲಿ, ಯಲಹಂಕ RTO. ಜನ ತುಂಬೋಗಿರ್ತಾರೆ, ಎಲ್ಲಿ ನೋಡಿದ್ರು ಜನ ಇರ್ತಾರೆ. ಇಷ್ಟು ಗೈಸ್, ನೈಟು ನಾವು ಹಳ್ಳಿ ಮನೆಗೆ ಹೋಗಿದ್ವಿ, ಹಳ್ಳಿ ಸವಿರುಚಿ ಅಂತ. ಇದು ಬಂದು ನಮ್ಮೂರಿಂದ ಒಂದು 3-4 ಕಿಲೋಮೀಟರ್ಸ್ ಇದೆ, ನಮ್ಗೆ ಹತ್ರನೇ ಆಗುತ್ತೆ. ಇಲ್ಲಿ ತುಂಬ ಸತಿ ಬಂದಿದ್ದೀವಿ, ಅದಕ್ಕೆ ಚೆನ್ನಾಗಿರುತ್ತಲ್ವ ಅಷ್ಟೊತ್ತಲ್ಲಿ ಎಲ್ಲಿ ಹೋಗೋದು ಅಂತ ಹೊಸದೆಲ್ಲಾದರೂ ಹೋಗೋಣ ಅಂದ್ಕೊಂಡ್ವಿ. ಸುಮ್ಮನೆ ಗೊತ್ತಿಲ್ದಿರೋ ಹತ್ರ ಹೋಗೋದು ಯಾಕೆ ಅಂತ ಹೇಳ್ಬಿಟ್ಟು ಗೊತ್ತಿರೋ ಹತ್ರ ಹೋಗೋಣ ಅಂತ ಹೋದ್ವಿ.
ಹಾಯ್ ಗೈಸ್, ಇದು ಬಂದು ಉಪ್ಪು ಅಂತಾರೆ, ಇದು ಬಂದು ಪೆಪ್ಪರ್ ಮಸಾಲ, ಇದು ಬಂದು ಮೆನು ಕಾರ್ಡ್.
ಏನು ಇನ್ನೊಂದ್ಸತಿ ಹೇಳು. ಅಲ್ಲ, ಇಲ್ಲೇನೇನೋ ಹೇಳ್ದಲ್ಲ.
ಇದು ಸಾಲ್ಟ್, ಇದು ಪೆಪ್ಪರ್ ಮಸಾಲ.
ಇದು
ಇದು ಬಂದು ಐಸ್ ಕ್ರೀಮ್. ಇಲ್ಲಿ ನೋಡಿ ಎತ್ಕೊಂಡು ತಿನ್ಬೋದು.
ಇದು ಗೊತ್ತಿಲ್ಲ.
ಇದೇನಂತ ಗೊತ್ತಿಲ್ಲ? ಇದೇನಂತ ಗೊತ್ತಾ?
ಹಳ್ಳಿ ಸವಿ ರುಚಿಯ ಸವಿಯಲು ಬನ್ನಿ.
ಹಾಂ. ಸವಿ ಸವಿ.
Veg, non veg?
ಇವಾಗ ಶ್ರಾವಣ, ಯಾರಾದರೂ ನಾನ್ ವೆಜ್ ತಿಂತಾರಾ?
ಚಿಕನ್ ಕಬಾಬ್.
ಹಾಂ, ಚಿಕನ್ ತಿಂತೀಯ ನೀನು ಶ್ರಾವಣದಲ್ಲಿ?
ವೆಜ್ ಮೆನು ಎಲ್ಲಿದೆ? Veg, non veg?
ನೀನು ಏನು ಕೊಡ್ಸಿದ್ರು ನಾವು ತಿಂತೀವಿ ಮಾಮ. ಇವತ್ತು ನಿನ್ನ ಸೆಲೆಕ್ಷನ್ನೇ.
ವೆಜ್ಜು ಕಬಾಬ್.
ಇಲ್ಲೆಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ, ಏನು ತಿಂದರೂ ಚೆನ್ನಾಗಿರುತ್ತೆ.
ಓಕೆ ಅಣ್ಣ, ನಿಧಾನಾಗೆ ಬಣ್ಣ. ಪನ್ನೀರ್ ಟಿಕ್ಕಾ?
ಹಾಂ.
ಪನ್ನೀರ್ ಟಿಕ್ಕಾ.
ತರಿಸು, ನಿನ್ನಿಷ್ಟ.
Tomato rice?
Tomato rate ಜಾಸ್ತಿ ಆಗೈತಿ ಇವಾಗ, ಸುಮ್ಮನೆ ಬೇಡ.
Lemon rice? Vegetable fried rice? ಹಾಂ, Schezwan fried rice?
Mushroom.
Mushroom ಇಲ್ಲಮ್ಮ.
ಏನು ಬುಕ್ ಮಾಡ್ತಾ ಇದ್ದೀರಾ?
ಕಬಾಬ್.
ಕಬಾಬು? ಯಾಕೆ ಕಬಾಬು?
ಶ್ರಾವಣ ಅಲ್ವಾ?
ಹಾಂ.
ಅದಕ್ಕೆ ಮಶ್ರೂಮ್ ಕಬಾಬ್ ಬುಕ್ ಮಾಡ್ತಾಯಿದ್ದೆ.
ಮಶ್ರೂಮ್ ಕಬಾಬಾ? ಹಂಗೆ ಹೇಳಿ. ಆಮೇಲೆ ಏನಪ್ಪ ಇವರು ಶ್ರಾವಣದಲ್ಲೂ ಕಬಾಬ್ ತಿಂತವ್ರೆ ಅನ್ಕೋತಾರೆ. ಮಶ್ರೂಮ್ ಕಬಾಬ್, ಬಿರಿಯಾನಿ. ನೀನೇನು ತಗೊಳ್ತೀಯ?
ನಾನು ಬಿಲ್ ತೊಗೊತೀನಿ.
ಬಿಲ್ ಲಾಸ್ಟ್ ನೀನೇ ಪೇ ಮಾಡೋದು, ನಾವೇನು ಪೇ ಮಾಡಲ್ಲ. ಇವಾಗ ಏನು ತಗೊಳ್ತೀರಾ?
ಮೆನು ಕಾರ್ಡ್ ನೋಡ್ತಿದ್ರೇ ಚಳಿ ಜ್ವರ ಬರ್ತೈತೆ.
ಮತ್ತೇನಕ್ಕೆ ಕರ್ಕೊಂಬಂದೆ ನಮ್ಮನ್ನ?
ನೀವು ಚೆಂದಾಗಿರ್ಬೇಕು ನನಗೆ.
ಇಂಥ ಮಾಮ ಎಲ್ಲಿ ಸಿಕ್ಬೇಕು? ಮನೇಲಿ ಹಾಯ್ ಮಾಡು ಅಂದ್ರೆ ಮಾಡಿಲ್ಲ ಗಾಯ್ಸ್, ಇಲ್ಲಿ ಹಾಯ್ ಮಾಡ್ತಾರೆ ನೋಡ್ರಿ. ಇನ್ನು ಮೆನು ನೋಡ್ತಾನೇ ಇದ್ದಾರೆ, ಏನು ತಗೊಳ್ಳೋದು ಏನು ಬಿಡೋದು ಅಂತ. ಯಾವಾಗಲೂ ಅಷ್ಟೇ, ಸ್ವಲ್ಪ ಡಿಫ್ರೆಂಟಾಗಿರೋದೇ ಹುಡುಕ್ತಾ ಇರ್ತಾರೆ. ಯಾವ್ದು ಗೊತ್ತಿಲ್ಲ ನೋಡಿ, ಅದನ್ನೇ ತಗೊಳ್ಳೋಣ ಅದನ್ನೇ ತಿನ್ನೋಣ ಅಂತ ಹುಡುಕ್ತಾ ಇರ್ತಾರೆ. ನೋಡಿ ನೋಡಿ.
ಯಾವ್ದು? ಅರ ಅರ ಅರ.
ಅರ ಬರ ಕಬಾಬ್ ಅಂತೆ. ಗೈಸ್, ಎಲ್ಲ ತಿಂದಿದ್ದು ಆಯ್ತಾಯ್ತು, ಆಗೋಯ್ತು. ಏನು ಗೊತ್ತಾ, ಆವಾಗಲೇ ಲೈವ್ ಬಂದಿದ್ನಲ್ವಾ, ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ, ಅದಕ್ಕೆ ಎಲ್ಲ ಖಾಲಿ ಮಾಡಿದ್ದೀನಿ. ಇಲ್ಲಿ ಮಶ್ರೂಮ್ ಏನಿದು?
Kebab 65.
Mushroom 65. ಇಲ್ಲಿ ಇದೇನು ಮಾಮ?
Onion pakoda.
Onion pakoda, mushroom biryani, fried rice.
Vegetable biryani.
Vegetable fried rice. ಇಷ್ಟು ಗೈಸ್ ತಿಂದಿದ್ದು ನಾವು. ಅದರಲ್ಲೂ ನೋಡಿ ಎಲ್ಲ ಮಿಕ್ಸ್ ಇದ್ದೀವಿ. ಇದು ಪಕೋಡ ತಿಂತೀವಿ, ಇನ್ನಿವಿಷ್ಟು ಸಾಕು.
ಮತ್ತೆ ಇದು.
ಏನದು?
Onion pakoda.
ಏನದು?
Onion pakoda.
ಹೌದಾ?
Very tasty. ಮತ್ತೆ ಮತ್ತೆ ತಿನ್ನೋಣ ಅನಿಸ್ತಾ ಇದೆ.
ಏನನ್ಸುತ್ತೆ?
ಇನ್ನೊಂದು ಪ್ಲೇಟ್ ಆರ್ಡರ್ ಮಾಡಿ ತಿನ್ನೋಣ ಅನಿಸ್ತಿದೆ.
ತಿನ್ನಕ್ಕೆ ಆಗ್ತಾ ಇಲ್ಲ ಗೈಸ್, ತಿನ್ನಕ್ಕೆ ಆಗ್ತಾ ಇಲ್ಲ. ಗಂಟ್ಲು ಗಾನ ಬಂದ್ಬಿಟ್ಟಿದೆ. ಬ್ಲ್ಯಾಕ್ ಮೇಲ್ ಮಾಡ್ತಾವ್ರೆ ಇವರು. ತಿಂದಿಲ್ಲ ಅಂತಂದ್ರೆ ನೆಕ್ಸ್ಟ್ ಟೈಮ್ ಕರ್ಕೊಂಡು ಬರಲ್ಲ ಅಂತ ಹೇಳ್ತಾ ಇದ್ದಾರೆ.
ಫುಡ್ ವೇಸ್ಟ್ ಮಾಡಬಾರ್ದು ಗೊತ್ತಾ?
ತಿನ್ನಕ್ ಆಗ್ತಾ ಇಲ್ವಲ್ಲ.
ತಿನ್ನಕ್ಕಾಗ್ತಾ ಇಲ್ಲ ಅಂದ್ರೆ ಎಷ್ಟು ಬೇಕೋ ಅಷ್ಟು ತರಿಸ್ಕೋಬೇಕು. ತುಂಬ ಎಲ್ಲಿ ತರಿಸ್ಕೋಬೇಕು?
ಅವ್ರು ಜಾಸ್ತಿ ಕೊಟ್ಟಿದ್ದಾರೆ.
ಯಾವ ಊಟ ಇಲ್ದಿರೋರು ಕೊಟ್ಟರೆ ಕಣ್ಣು ಒತ್ಕೊಂಡು ತಿಂತಾರೆ ಗೊತ್ತಾ?
ಗೊತ್ತು.
ಒಂದೊತ್ತು ಊಟ ಅವರು.
ಅಂದ್ರೆ ಇವಾಗ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ ಅದಕ್ಕೇನೆ.
ಪಾರ್ಸಲ್ ಮಾಡಿಸ್ಕೊಳ್ಳಿ.
ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗಲ್ಲ ಎಲ್ಲೂ ಅಂತವ್ರೆ ಗೈಸ್, ಅದಕ್ಕೇನೆ ಕಷ್ಟಪಟ್ಕೊಂಡು ತಿಂತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಇದೆ, ತಿನ್ನಲೇಬೇಕು, ತಿಂದಿಲ್ಲ ಅಂದರೆ ಬಿಡಲ್ಲ. ಟೈಮ್ ಎಷ್ಟಾಯ್ತು ಮಾಮ?
10.
10:30. ಮನೆಗೆ ಹೋಗೋದು ಬೇಡವಾ? ತಿನ್ಕೊಂಡು ಇಲ್ಲೇ ಇದ್ಬಿಡೋಣ. ಬಾಯ್. ಮಶ್ರೂಮ್ ಕಬಾಬ್ ತಾನೇ ನಾವು ಕೇಳಿದ್ದು? ಅವ್ರೇನಕ್ಕೆ ಮಶ್ರೂಮ್ ಗೋಬಿ ತಂದ್ಕೊಟ್ರು?
ನೀರು ಹಾಕೊಂಡು ಕುಡ್ದ, ಹಂಗೆ ಕುಡ್ದ?
ನಾನು ನೀರು ಹಾಕೊಂಡು ಕುಡ್ದಿಲ್ಲ ಮ್ಯಾಮ್.
ಮತ್ತೆ ಹಂಗೆ ಕುಡ್ದ?
ನಾನು ಕುಡ್ದಿಲ್ಲ.
ಮತ್ತೆ ಆ ಬಾಟ್ಲಿ ಏನು ಮಾಡಿದೆ?
ನಾನೇನು ಕುಡಿಲಿ? ಹಾ?
ಆ ಬಾಟ್ಲಿ ಏನು ಮಾಡಿದೆ?
ಏನು?
ಆ ಬಾಟ್ಲಿ ಏನು ಮಾಡಿದೆ? ಅವಾಗ ಅಲ್ಲಿ ಇಟ್ಟಿದ್ದೀ, ಖಾಲಿ ಮಾಡಿ ಇಟ್ಟಿದ್ದೀಯ ಅಲ್ಲಿ.
ನಾನು ಕೇಳ್ತಾ ಇರೋದು, ನಾವು ಕೇಳಿದ್ದು ಮಶ್ರೂಮ್ ಕಬಾಬು ಮತ್ತು ಮಶ್ರೂಮ್ ಪಲಾವ್ ಅಷ್ಟೇ ನಾವು ಕೇಳಿದ್ದು, ಮಶ್ರೂಮ್ ಬಿರಿಯಾನಿ. ಅವರು ಮಶ್ರೂಮ್ ಗೋಬಿ ತಂದು ಕೊಟ್ಟವರಲ್ಲ.
ಅಲ್ಲ, ನೀರು ಹಾಕೊಂಡು ಕುಡ್ದ, ಹಂಗೆ ಕುಡ್ದ?
ಬರೀ ನೀರೇ ಕುಡ್ದೆ.
ಅದಕ್ಕೆ ಎಡವಟ್ಟಾಗಿರೋದು.
ಇವರು.
ನೀವ್ ಹೆಂಗ್ ಕುಡಿದ್ರಿ?
ಅವ್ರು ಇವಾಗ ಕುಡಿದ್ರಲ್ಲ ಹಂಗೆ.
ಅದಕ್ಕೆ ಹಿಂಗ.
ಅದು ತಿಂದಿಲ್ಲ.
ಗಾಯ್ಸ್, ಎಷ್ಟು ಕಾಟ ಕೊಡ್ತವ್ರೆ ಗೊತ್ತಾ ಇವರು? ಊಟ ಮಾಡಲ್ಲ, ಬಿಡ್ತಾ ಇಲ್ಲ.
ಇನ್ನು ಮಶ್ರೂಮ್ 65 ಇನ್ನೂ ಮೂರು ಪೀಸ್ ಇದೆ, ಅದು ತಿನ್ಬೇಕು ನೀವು.
ಆರ್ಡ್ರ್ ಮಾಡಿದ್ಯಾರು ಮಶ್ರೂಮು?
ನೀನೇ.
ನೀನೇನು ಮಾಡಿದೆ?
ಅದು ನಾನೇ ಅದನ್ನೇ ಆರ್ಡರ್ ಮಾಡಿದೆ.
ಅದೇ, ನೀನು ತಿನ್ನಕ್ಕಾಗಿಲ್ಲ ಅಂತ ನನಗೆ ಕೊಟ್ಬಿಟ್ಟು ಇವಾಗ ರೂಲ್ಸ್ ಬೇರೆ, ತಿಂದಿಲ್ಲ ಅಂದರೆ ಕರ್ಕೊಂಡು ಹೋಗಲ್ಲ ನೆಕ್ಸ್ಟ್ ಟೈಮ್. ಇಂಥ ಗಂಡ ಯಾರಿಗೆ ಸಿಗ್ತದೆ?
ಅದೃಷ್ಟ ಮಾಡಿದೆ.
ಅದೃಷ್ಟನೇ ಮಾಡಿದ್ದೀವಿ.
ಪ್ರೀತಿ ಪ್ರೀತಿ ನನ್ನ ಪ್ರಾಣ, ಪ್ರೀತಿ ನನ್ನ ಪ್ರಶ್ನೆಗೆ ಉತ್ತರಿಸು.
ಮಮ್ಮ, ನನಗೋಸ್ಕರ ಒಂದು ಸಾಂಗ್ ಹೇಳು.
ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ. ಸಾಕ?
ಇನ್ನೂ ಬೇಕು, ನಿಂಗೆ ಹೇಳಕ್ ಬರಲ್ಲ. ಬೇರೆ ಹಾಡು ಹೇಳು.
ಬಸಣ್ಣಿ ಬಾ, ಬಸಣ್ಣಿ ಬಾ, ಬಜಾರು ನಮ್ದೇ ಇವತ್ತು, ಬಸಣ್ಣಿ ಬಾ.
ಚೆನ್ನಾಗಿ ಹೇಳ್ತೀಯ, ಸುಮ್ಮನೆ ನಿನ್ನ ಹಾಡು ಕೇಳಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿರೋರೆಲ್ಲ ಎಲ್ಲಾದರೂ ಅನ್ಸಬ್ಸ್ಕ್ರೈಬ್ ಮಾಡಿಬಿಡೋರು.
ನೀನು ಹೇಳೋದು ಹೆಚ್ಚು, ಅದು ಮಾಡೋದು ಹೆಚ್ಚು.
ಬೇಡ ಬೇಡ, ಮಾಡಬೇಡಿ.
ಮತ್ತೆ ಈ ಥರ ಮಾತು ಹೇಳು.
ಗೈಸ್, ಎಲ್ಲ ಆಯಿತು. ಊಟ ಎಲ್ಲ ಮಾಡಿಕೊಂಡು ಲಾಸ್ಟಲ್ಲಿ ಸೋಂಪು ಸ್ವಲ್ಪ ಎತ್ತಿ ಬಾಯಲ್ಲಿ ಹಾಕ್ಕೊಂಡು ಬಂದ್ವಿ ಮನೆಗೆ. ಚೆನ್ನಾಗಿತ್ತು ಗೈಸ್, ಅವತ್ತಿನ ದಿನ ಅಂತೂ ಸಖತ್ತಾಗಿತ್ತು. ಲೈವ್ ಬಂದಿದ್ನಲ್ಲ, ಲೈವು ಅಷ್ಟೇ ಚೆನ್ನಾಗಿತ್ತು. ಎಲ್ಲರೂ ಬಂದು ಮಾತಾಡ್ತಿದ್ರಲ್ಲ, ತುಂಬ ಖುಷಿ ಆಯಿತು. ಯಾರ್ಯಾರು ಲೈವ್ ಬಂದು ಮಾತಾಡಿದ್ರು ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ನನಗಂತೂ ಸಖತ್ ಖುಷಿ ಆಯಿತು. ಲೈವು ಚೆನ್ನಾಗಿತ್ತು, ಅವತ್ತಿನ ದಿನಾನೂ ಚೆನ್ನಾಗಿತ್ತು. ಬೆಳಗಿಂದ ಕಷ್ಟಪಟ್ಟಿದ್ವಿ ನೋಡಿ, ಸಂಜೆ ಒಂದು ಸ್ವಲ್ಪ ಫ್ರೀ ಮಾಡಿಕೊಂಡು ಈ ಥರ ಹೊರಗಡೆ ಹೋದರೆ ಒಂದು ಸ್ವಲ್ಪ ಮನ್ಸಿಗೆ ನೆಮ್ಮದಿ ಆಗುತ್ತೆ, ಒಂಥರ ಚೆನ್ನಾಗಿರುತ್ತೆ. ತುಂಬ ದಿನ ಆಗ್ಬಿಟ್ಟಿತ್ತು ಗೈಸ್ ನಾವು ಹೊರಗಡೆ ಹೋಗಿ, ಅದಕ್ಕೆ ಹೋಗಿದ್ವಿ. ನೈಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ನನ್ನ ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು, ನಮ್ಮ ಹಸ್ಬೆಂಡ್ ಫೋನಲ್ಲಿ ವೀಡಿಯೋ ಮಾಡಿದ್ದು. ಏನು ಸಖತ್ತಾಗಿ ಬರ್ತಿದೆ ನೋಡಿ. ಆ ಫೋನ್ ಕೇಳಿದ್ರೆ ಕೊಡಲ್ಲ ಅಂದರು ಅವರು, ಅಷ್ಟು ಚೆನ್ನಾಗಿ ಬರ್ತಾಯಿದೆ ಅವ್ರ ಫೋನಲ್ಲಿ. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.